ಪ್ರಾಂಶುಪಾಲರು ಹಾಗೂ ಆಶಾ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು. ಸೊ ಈ ಒಂದು ದಿನಾಚರಣೆ ಯಾ- ಯಾವ ಯಾವ ಒಂದು ಸವಿನೆನಪಿಗಾಗಿ ಆಚರಣೆ ಮಾಡ್ತಾ ಇದ್ವಿ ಎಂಬುದು ಈಗಾಗಲೇ ಸವಿಸ್ತಾರವಾಗಿ ಪ್ರಾಂಶುಪಾಲರು ಹೇಳಿದ್ದಾರೆ. ಯಾಕಂದ್ರೆ ಸಂವಿಧಾನ ಯಾವಾಗ ಸ್ಟಾರ್ಟ್ ಆಯಿತು, ಯಾವ ಒಂದು ಕಾಯ್ದೆ ಮೂಲಕ ಆಯ್ತು ಅಂತ ಸವಿಸ್ತಾರವಾಗಿ ಅವ್ರು ಹೇಳ್ಕೊಂಡ್ ಬಂದಾರ. ಅದ್ರ ಬಗ್ಗೆ ಜಾಸ್ತಿ ಹೇಳಕ್ ಹೋಗಲ್ಲ. ಸೊ ಒಂದು ಪ್ರಕರಣ ಹೇಳ್ತೀನಿ. ಈ ಒಂದು ಬ್ರಿಟಿಷರ ಮ- ಆ- ಆಳ್ವಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೆಂಟಾಲಿಟಿ ಯಾವ ರೀತಿಯಾಗಿತ್ತಪ್ಪ ಅಂತಂದ್ರೆ, ನಾವು ಒಂದ್ ವೇಳೆ ಈ ಒಂದು ದೇಶಕ್ಕೆ ನಾವು ಸ್ವತಂತ್ರ ಕೊಟ್ಟು ಹೋದ್ರ ಇವರಿಗೆ ರಾಜ್ಯಭಾರ ಮಾಡಕ್ ಆಗದೇ ಇರ್ತಕ್ಕಂಥ ಬುದ್ಧಿ ಇಲ್ಲ ಎಂಬ ಉದ್ದೇಶ ಅವ್ರ ಹತ್ರ ಇತ್ತು. ನಾವು ಬಿಟ್ಟು ಹೋದಂದ್ರೆ ಇವರು ತಮ್ಮ ಆ, ಆಳ್ವಿಕೆ ಮಾಡ್ತಕ್ಕಂಥ ಶಕ್ತಿ ಅವರಲ್ಲಿಲ್ಲ, ಆ ಒಂದು ಬುದ್ಧಿ ಮಟ್ಟ ಇಲ್ಲ ಎಂಬ ಆ, ಉದ್ದೇಶದಿಂದ ನಮ್ಗ ಸಂವಿಧಾನ ಕೊಟ್ಟಿರಲಿಲ್ಲ. ಸೊ ಆ ಒಂದು ಚಾಲೆಂಜ್ ಮೇಲೆ ಪ್ರಪ್ರಥಮವಾಗಿ ಮೋತಿಲಾಲ್ ನೆಹರು ಅವರು ಬ್ರಿಟಿಷ್ ಸರ್ಕಾರಕ್ಕೆ ಷರದಿ ಅಂತ ಒಂದು ಮಾಡ್ತಾರೆ. ಸೊ ಇದು ಸಂವಿಧಾನ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ನಾವು ನಮ್ಮ ಆ, ಸಂವಿಧಾನ ರಚನೆ ಮಾಡ್ಕೊಳ್ತೀವಿ ಅಂತೇಳಿ. ಸೊ ಅದು ಮೇನ್ ಬೇಸ್. ಅಲ್ಲಿಂದ ಸಂವಿಧಾನ ರಚನೆ ಆ, ಹೆಜ್ಜೆ ಗುರುತುಗಳು ಆಗ್ತಾ ಬರ್ತದ. ಸೊ ಇವತ್ತು ನೀವು ನೋಡ್ತೀರಿ, ಭಾರತ ಸಂವಿಧಾನ ರಚನೆ ಮಾಡಿಕೊಂಡು ಇಡೀ ವಿಶ್ವದಲ್ಲಿಯೇ ದೊಡ್ಡ ಪ್ರಜಾಪ್ರಭುತ್ವವಾಗಿ ಹೊರಹೊಮ್ಮಿದೆ. ಸೊ ಇಷ್ಟೊಂದು ದೊಡ್ಡದಾದಂಥ ಪ್ರಜಾಪ್ರಭುತ್ವ ವಿಶ್ವದಲ್ಲಿಲ್ಲ. ಅದೇ ರೀತಿಯಾಗಿ ಇಷ್ಟೊಂದು ದೊಡ್ಡದಾದಂಥ ಸಂವಿಧಾನ ವಿಶ್ವದಲ್ಲೇ ಇಲ್ಲ. ಮುನ್ನೂರ ತೊಂಬತ್ತೈದು ವಿಧಿಗಳಿದ್ದು ಈಗ ನಾಲ್ಕುನೂರ ತೊಂಬತ್ತೈದರ ತನಕ ಇದೆ. ಅಷ್ಟು ದೊಡ್ಡ ಸಂವಿಧಾನ ಇಟ್ಕೊಂಡು ಎಲ್ಲಿಯೂ ಕೂಡ ಆ, ನಮ್ಮ ದೇಶದ ದಂಗೆ ಆಗಲಿ, ಇಷ್ಟೊಂದು ಜಾತಿ ವ್ಯವಸ್ಥೆ, ವರ್ಣ ವೈವಿಧ್ಯತೆ, ಆಮೇಲೆ ಸಂಸ್ಕೃತಿ ಇಷ್ಟೆಲ್ಲ ಇದ್ರೂ ಕೂಡ ನಾವು ಮುನ್ನಡ್ಕೋತಾ ಇದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೂರದೃಷ್ಟಿ ಯೋಜನೆ ಅಂತ ಹೇಳ್ತೀವಿ. ಸೊ ಆ ಒಂದು ಆ ಆ ಆ ಟೈಮಲ್ಲಿ ಅವರು ಮುಂದಿನ ಇರ್ತಕ್ಕಂಥ ವಿಷನ್ ಅನ್ನು ಇಟ್ಕೊಂಡು ಒಂದು ಸಂವಿಧಾನ ರಚನೆ ಮಾಡಿಕೊಂಡ್ರು. ಇಲ್ಲಿವರೆಗೂ ಅದು ಮುಂದೆ ನಡ್ಸ್ಕೊಂಡೇ ಬರ್ತಾ ಇದೆ. ಸೊ ನವೆಂಬರ್ ಇಪ್ಪತ್ತಾರಕ್ಕೆ ಪ್ರಪ್ರಥಮ ಬಾರಿಗೆ ಸಂವಿಧಾನವನ್ನು ಎಕ್- ಆ, ಅಂಗೀಕಾರ ಮಾಡ್ತೀವಿ. ಆ ದಿನಾಚರಣೆಯನ್ನು ಸಂವಿಧಾನ ದಿನಾಚರಣೆ ಆಚರಣೆ ಮಾಡ್ಕೊತಾ ಬರ್ತಾ ಇದೀವಿ. ಸೊ ಅದಕ್ಕೋಸ್ಕರ ನಾವು ನಮ್ಮ ದೇಶ, ನಮ್ಮ ಸಂವಿಧಾನದ ಬಗ್ಗೆ ಯಾವಾಗಲೂ ಹೆಮ್ಮೆ ಇರಬೇಕು. ಈಗಿರ್ತಕ್ಕಂಥ ಕಾಲೇಜು ವಿದ್ಯಾರ್ಥಿಗಳು ಮುಖ್ಯವಾಗಿ. ಸೊ ಬೇರೆ ದೇಶ ನೋಡ್ಕೊಂಡು ಆ ದೇ- ಆ ಬೇರೆ ದೇಶ ಅದು ಚ ಆ- ಆ ದೇಶ ಚೆನ್ನಾಗಿದೆ ಅನ್ನೋದಕ್ಕಿಂತ ನಮ್ಮ ದೇಶ. ಸೊ ಬೇರೆ ದೇಶಗಳು ಸ್ವತಂತ್ರ ಆಗೋಕ್ಕಿಂತ ಮುಂಚೆನೆ, ಸಾರಿ, ಸ್ವತಂತ್ರ ಅಲ್ಲ, ಆ ದೇಶ ನಾಗರಿಕತೆ ಹುಟ್ಟೋಕ್ಕಿಂತ ಮುಂಚೆನೆ ಐದು ಸಾವಿರ ವರ್ಷ ನಾವು ನಗ ಏನಂತೀರಿ, ನಗರ ಯೋಜನೆಯಲ್ಲಿ ಇದ್ದೀವಿ. ಸಿಂಧು ನಾಗರಿಕತೆ ಕೇಳಿರಿ. ಸೊ ಅಮೆರಿಕ ಯಾವಾಗ ಹುಟ್ಕೊಳ್ತು? ಹದಿನಾಲ್ಕುನೂರ ತೊಂಬತ್ತೈದರಲ್ಲಿ. ಕೊಲಂಬಸ್ ಕಂಡುಹಿಡಿದಾಗ ಗೊತ್ತಾಯ್ತು, ನಾ ಹದಿನಾಲ್ಕುನೂರ ತೊಂಬತ್ತೈದರಲ್ಲಿ. ಸೊ ಕ್ರಿಸ್ತ ಪೂರ್ವದಲ್ಲಿ ನಾವು ನಗರ ವ್ಯವಸ್ಥೆ ಹೊಂದಿದ್ವಿ ಅಂತ ಒಂದು ರಿಚ್ ಆದಂಥ ಸಿಂಧು ನಾಗರಿಕತೆ ಇತ್ತು. ಸೊ ಇಡೀ ಪ್ರಪಂಚದಲ್ಲಿ ಆಯುರ್ವೇದದ ಸುಶ್ರುತ ಸುಶ್ರುತ ಅವರೆಲ್ಲರೂ ನಮ್ಮ ದೇಶದಲ್ಲೇ ಇದ್ರು. ಸೊ ಆ ಒಂದು ಹೆಮ್ಮೆ ಗರಿಮೆ ನಮ್ಮಲ್ಲಿ ಇರಬೇಕು. ಅದೇ ರೀತಿ ನಮ್ಮ ದೇಶ, ನಮ್ಮ ಸಂವಿಧಾನದ ಬಗ್ಗೆ ಅಭಿಮಾನ ಇರಬೇಕಂತ ಹೇಳಿ ಈ ಈ ಒಂದು ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗ್ರಾಮಸ್ಥರು, ಗ್ರಾಮ ಪಂಚಾಯತ್, ಧನ್ಯವಾದ.
ಅದೇ ರೀತಿ ನಮ್ಮ ಸಂವಿಧಾನವನ್ನು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಹತ್ತೊಂಬತ್ತು ನೂರ ನಲವತ್ತಾರು ನವಂಬರ್ ಇಪ್ಪತ್ತಾರರಂದು ಇದನ್ನು ಅಂಗೀಕಾರ ಮಾಡಲಾಯಿತು. ಅದೇ ರೀತಿ ನಮ್ಮ ಸಂವಿಧಾನವು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಗೆಗೊಳಿಸಲಾಯಿತು. ಇದು ವಿಶ್ವದಲ್ಲಿಯೇ ಅತ್ಯಂತ ಬೃಹತ್ ಸಂವಿಧಾನವಾಗಿದೆ. ಇದರಲ್ಲಿ ನಾವು ಇದರಲ್ಲಿ ನಾವು ಈಗ ಪ್ರಸ್ತುತವಾಗಿ ನಾಲ್ಕುನೂರ ಎಪ್ಪತ್ತು ವಿಧಿಗಳು, ಹನ್ನೆರಡು ಅನುಸೂಚಿಗಳು, ಇಪ್ಪತ್ತೈದು ಭಾಗಗಳು, ನೂರ ಆರು ತಿದ್ದುಪಡಿಗಳಾಗಿದ್ದಾವೆ. ಅದೇ ರೀತಿ ಮೊಟ್ಟ ಮೊದಲಿಗೆ ಸಂವಿಧಾನ ರಚನೆ ಮಾಡಿದಾಗ ಅದರ ಸೂಚಿಗಳು, ಇಪ್ಪತ್ತೆರಡು ಭಾಗಗಳು, ತೊಂಬತ್ತೆಂಟು ತಿದ್ದುಪಡಿಗಳು ಇದ್ದವು ಎಂದು ತಿಳಿದು ಬರುತ್ತದೆ. ಅದೇ ರೀತಿ ನಾವು ರಚನೆ ಆದಾಗ ಹತ್ತೊಂಬತ್ತು ನೂರ ನಲವತ್ತಾರು ನವೆಂಬರ್ ನವೆಂಬರ್ನಲ್ಲಿ ರಚನೆ ಮಾಡಲು ರಚನೆ ಮಾಡಲು ಯೋಜಿಸುತ್ತಾರೆ. ಆಗ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸುತ್ತಾರೆ. ಅದೇ ರೀತಿ ಎಚ್ ಸಿ ಮುಖರ್ಜಿ ಅವರು ಇದರ ಉಪಾಧ್ಯಕ್ಷರಾಗಿರುತ್ತಾರೆ. ಭಾರತೀಯ ಸಂವಿಧಾನವನ್ನು ರಚನೆ ಮಾಡಿದಾಗ ಇಪ್ಪತ್ತೆರಡು ಸಮಿತಿಗಳು ಇದ್ದವು. ಅದರಲ್ಲಿ ಹತ್ತು ಸಮಿತಿಗಳು ಕಾ ಆಡಳಿತ ಕಾರ್ಯವನ್ನು ನಿರ್ವಹಿಸುತ್ತವೆ ಮತ್ತು ಹನ್ನೆರಡು ಉಳಿದ ಹನ್ನೆರಡು ಸಮಿತಿಗಳು ಇತರ ವಿಷಯಗಳ ಬಗ್ಗೆ ಕುರಿತು ಅಧ್ಯಯನ ಮಾಡುತ್ತವೆ. ಅದರಲ್ಲಿ ಪ್ರಮುಖವಾಗಿ ನಾವು ಕರ್ನ ಕರಡು ರಚನಾ ಸಮಿತಿಯನ್ನು ನೋಡಬಹುದಾಗಿದೆ. ಅದರಲ್ಲಿ ಡಾಕ್ಟರ್ ಬಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅದರ ಅಧ್ಯಕ್ಷತೆಯನ್ನು ವಹಿಸಿ ವಹಿಸಿದ್ದಾರೆ. ನಮ್ಮ ಭಾರತೀಯ ಸಂವಿಧಾನವನ್ನು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಅವಕಾಶವನ್ನು ತೆಗೆದುಕೊಂಡಿದ್ದಾರೆ. ಅದೇ ರೀತಿ ನಾವು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಾವು ಸಂವಿಧಾನ ದಿನ ಎಂದು ಹೇಳುತ್ತಾ, ಅದೇ ರೀತಿ ನಮ್ಮ ಭಾರತೀಯ ಸಂವಿಧಾನವನ್ನು ನಾವು ನೋಡಿದಾಗ ಮೊದಲಿಗೆ ನಾವು ಪೂರ್ವ ಪೀಠಿಕೆಯನ್ನು ನೋಡುತ್ತೇವೆ ನೋಡುತ್ತೇವೆ. ಅದನ್ನೇ ನಾವು ಅದರ ಆತ್ಮ ಎಂದು ಕರೆಯುತ್ತೇವೆ. ಅಂದರೆ ಅದರಲ್ಲಿ ನಾವು ಸಂವಿಧಾನ ಸಂವಿಧಾನದಲ್ಲಿ ನಾವು ಏನನ್ನು ನೋಡುತ್ತೇವೆ ಅಂತ ಎಲ್ಲ ವಿಷಯಗಳನ್ನು ನಾವು ಮೊಟ್ಟ ಮೊದಲಿಗೆ ಅದರಲ್ಲಿ ಕಾಣಬಹುದಾಗಿದೆ. ಆದ್ದರಿಂದ ಅದನ್ನೇ ನಾವು ಆತ್ಮ ಎಂದು ಕರೆಯುತ್ತೇವೆ ಮತ್ತು ಸಂವಿಧಾನದ ಕೀಲಿಕೈ ಎಂದು ಎಂದು ಸಹ ನಾವು ಕರೆಯುತ್ತೇವೆ. ಇಷ್ಟು ಹೇಳಿ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಸ್ವತಂತ್ರಗೊಂಡಿತು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತ ದೇಶವು ಸ್ವತಂತ್ರಗೊಂಡಿತು. ಮಧ್ಯದಲ್ಲಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ಭಾರತ ಸಂವಿಧಾನದ ದಿಕ್ಸೂಚಿಯನ್ನು ರಚಿಸಲ್ಪಟ್ಟಿತು. ಮಧ್ಯದಲ್ಲಿ ಎಂಟು ದಿವಸ ಭಾರತ ಸಂವಿಧಾನದ ದಿಕ್ಸೂಚಿಯನ್ನು ರಚಿಸಲ್ಪಟ್ಟಿತು. ಹತ್ತೊಂಬತ್ತು ನೂರ ನಲವತ್ತು ಅಂಗೀಕರಿಸಿ ಅಧಿನೇಮಿಸಿ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ, ಅರ್ಪಿಸಿಕೊಂಡಿದ್ದಾಯಿತು. ಅದೇ ಈ ಭಾರತ ಸಂವಿಧಾನದ ದಿನವಾಗಿತ್ತು. ಅದೇ ಈ ಭಾರತ ಸಂವಿಧಾನದ ದಿನವಾಗಿತ್ತು. ಆ, ಮುಖ್ಯವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕರಡು ಸಮಿತಿಯ ಅಧ್ಯಕ್ಷತೆಯಲ್ಲಿ ಅವರು ಆ, ಅಧ್ಯಕ್ಷತೆಯನ್ನು ವಹಿಸಿದ್ದರು. ಅವರ ಬಗ್ಗೆ ಒಂದೆರಡು ಸ್ವರಚಿತ ಕವನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿದರು ಸಂವಿಧಾನ, ಅದರಲ್ಲಿ ಬರೆದರು ಒಳ್ಳೆಯ ಸಮಾನತೆಯ ಜ್ಞಾನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿದರು ಸಂವಿಧಾನ, ಅದರಲ್ಲಿ ಬರೆದರು ಒಳ್ಳೆಯ ಸಮಾನತೆಯ ಜ್ಞಾನ. ಅವುಗಳನ್ನು ಅರಿತೆವು ದೇಶ ಪ್ರೇಮಿಯಾದ ಧರ್ಮ ಜ್ಞಾನ.
ಇವುಗಳಿಂದ ಕೂಡಿದೆ ನಮ್ಮ ಈ ಸಂವಿಧಾನ. ಇವರು ನಡೆದುಕೊಂಡ ಮಾರ್ಗ, ಇವರು ನಡೆದುಕೊಂಡು ಬಂದ ಮಾರ್ಗ ಒಳ್ಳೆಯ ಮಾರ್ಗ. ಇದನ್ನು ನೋಡುತ್ತಿರುವುದು ಒಳ್ಳೆಯ ನಿಸರ್ಗ. ಇವರು ಸೇರಿದ್ದಾರೆ ಈಗ ಸ್ವರ್ಗ. ಇವರು ನಡೆದುಕೊಂಡು ಬಂದ ನಿಸರ್ಗದಲ್ಲೇ ನಡೆಯುತ್ತಿರುವುದು ಸಮಾಜದ ಮಾರ್ಗ. ಭಾರತದ ನಾಗರಿಕರನ್ನು ಸಂಘಟಿಸಿದವರು ಅಂಬೇಡ್ಕರ್ ಅವರು. ಭಾರತದ ನಾಗರಿಕರನ್ನು ಸಂಘಟಿಸಿದವರು ಅಂಬೇಡ್ಕರ್ ಅವರು. ಇವರು ಸಂವಿಧಾನದ ರಚನೆಯ ಶಿಲ್ಪಿಗಾರರು. ಇವರು ಸಂವಿಧಾನ ರಚನೆಯ ಶಿಲ್ಪಿಗಾರರು. ಇವರು ಅಸ್ಪೃಶ್ಯತಾ ನಿವಾರಣಾ ಹೋರಾಟ ಹೋರಾಟದ ಸಾಧಕರು. ಇವರು ಅಸ್ಪೃಶ್ಯತಾ ನಿವಾರಣದ ಹೋರಾಟದ ಸಾಧಕರು. ಇವರು ಈ ಕರಡು ಸಮಿತಿಯ ಅಧ್ಯಕ್ಷರು. ಇವರು ಜೀವಿಸುತ್ತಿದ್ದೇವೆ ನಾವೆಲ್ಲರೂ. ಇವರು ರೂಪಿಸಿಕೊಟ್ಟ ಸಂವಿಧಾನದಡಿ ಜೀವಿಸುತ್ತಿದ್ದೇವೆ ನಾವೆಲ್ಲರೂ. ಅದೇ ತರನಾಗಿ ಈ ಭಾರತ ಸಂವಿಧಾನವನ್ನು ಸ್ವವಿಸ್ತೃತವಾಗಿ ಒಂದೊಂದು ಪದಗಳಾಗಿ ವಿಸ್ತೃತ ರೂಪದಲ್ಲಿ ವ್ಯಕ್ತಪಡಿಸಲು ಇಷ್ಟಪಡುತ್ತೇನೆ. ಭಾರತ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಸಿಕೊಳ್ಳಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಲಾಯಿತು. ಬ ಭಾರತ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಸಿಕೊಳ್ಳಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಲಾಯಿತು. ರ ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ಸಾಮಾಜಿಕ ಸ್ಥಾನಮಾನ, ಅವಕಾಶಗಳನ್ನು ದೊರೆಯುವಂತೆ ಆಯಿತು. ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ಸಾಮಾಜಿಕ ಸ್ಥಾನಮಾನ, ಅವಕಾಶಗಳು ದೊರೆಯುವಂತಾಯಿತು. ತ ತಾರತಮ್ಯವನ್ನು ಸಮಸ್ತ ನಾಗರಿಕರಿಂದ ತೊಲಗಿಸುವ ಉದ್ದೇಶ ಇದರದಾಯಿತು. ತ ತಾರತಮ್ಯವನ್ನು ಸಮಸ್ತ ನಾಗರಿಕರಿಂದ ತೊಲಗಿಸುವ ಉದ್ದೇಶ ಇದರದು. ಸಂವಿಧಾನ ವಿಸ್ತೃತ ರೂಪ. ಸ ಸಾರ್ವಭೌಮ ಸಮಾಜ ಸಮಭಾವ ಸಾರ್ವಧರ್ಮ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲಾಯಿತು. ವಿ ವೀರರಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಬಾಬು ರಾಜೇಂದ್ರ ಪ್ರಸಾದ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಮುಂತಾದ ವಿದ್ವಾಂಸರಿಂದ ಭಾರತ ಸಂವಿಧಾನ ರಚನೆಯಾಯಿತು. ದ ಧರ್ಮ ಶ್ರದ್ಧೆ, ಅವಕಾಶ, ಸಮಾನತೆ ಮತ್ತು ಸ್ಥಾನಮಾನ, ವ್ಯಕ್ತಿ ಗೌರವ, ರಾಷ್ಟ್ರದ ಏಕತೆ ಹಾಗೂ ಅಖಂಡತೆಯನ್ನು ಎತ್ತಿ ಹಿಡಿಯಲು ಭಾರತ ಸಂವಿಧಾನ ರಚನೆಯಾಯಿತು. ನ ನವೆಂಬರ್ ಇಪ್ಪತ್ತಾರರಂದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಸಂವಿಧಾನವನ್ನು ಅಂಗೀಕರಿಸಿ ನಮಗೆ ನಾವೇ ಅರ್ಪಿಸಿಕೊಂಡು ಭಾರತ ಸಂವಿಧಾನವನ್ನು ಈ ದಿನದಂದು ಆಚರಿಸಲಾಯಿತು. ಇಲ್ಲಿ ಸ್ವರಚಿತ ವ್ಯಕ್ತಪಡಿಸಲು ಅವಕಾಶ ನೀಡಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳು.